ಆತ್ಮೀಯ ನಮ್ಮ ಕಡಲೆಬಾಳದಲ್ಲಿ ಎಲ್ಲರೂ ಸದಸ್ಯರು ಅವ್ರನ್ನೂ ನಾನು ಸ್ವಾಗತ ಮಾಡ್ತೀನಿ. ಎಲ್ಲ ಹಿಂದೂ ಮುಖಂಡರುಗಳೇ, ಗಣೇಶ ಉತ್ಸವ ಆಚರಣೆ ಸಮಿತಿಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಡಿ ಜೆ ಮಾಲೀಕರೇ, ಸಮಸ್ತ ಹಿಂದೂ ಬಾಂಧವರೇ, ಮಾಧ್ಯಮದ ಸ್ನೇಹಿತರೆ, ಕರ್ನಾಟಕದಲ್ಲಿ ಇವತ್ತು ನಾವು ಇಷ್ಟು ವರ್ಷಗಳ ಕಾಲ ನಮ್ಮ ಸಂಪ್ರದಾಯದಂತೆ ಗಣೇಶನನ್ನ ನಮ್ಮ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ನಮ್ಮ ನಗರದ ವಾರ್ಡುಗಳಲ್ಲಿ, ನಮ್ಮ ನಮ್ಮ ಏರಿಯಾಗಳಲ್ಲಿ ಗಣೇಶನನ್ನ ತಂದು ಪ್ರತಿಷ್ಠಾಪನೆ ಮಾಡಿ ಶಕ್ತ್ಯಾನುಸಾರ ಒಂದು ದಿವಸನೋ, ಎರಡು ದಿವಸನೋ, ಮೂರು ದಿವಸನೋ, ಐದು ದಿವಸನೋ ಅಥವಾ ಏಳು ದಿವಸನೋ, ಒಂಬತ್ತು ದಿವಸನೋ, ಹನ್ನೊಂದು ದಿವಸ, ಹದಿನೈದು ದಿವಸ, ಇಪ್ಪತ್ತೊಂದು ದಿವಸ, ಒಂದು ತಿಂಗಳು ಈ ರೀತಿ ಗಣೇಶನ ನಾವು ಪ್ರತಿಷ್ಠಾಪಿಸಿ ಆಚರಣೆ ಮಾಡ್ತಾ ಇದೀವಿ. ಆದರೆ ಈ ಸರ್ಕಾರ ಅನಗತ್ಯವಾಗಿ ಷರತ್ತುಗಳನ್ನ ಹಾಕಿ ಇಷ್ಟೇ ಅಡಿ ಇರಬೇಕು, ಇಷ್ಟೇ ದಿವಸ ಕೂರಿಸ್ಬೇಕು, ಇಷ್ಟೇ ಗಂಟೆ ಒಳಗೆ ಕಳಿಸ್ಬೇಕು. ಏನ ಕೇಳ್ತೀನಿ ಜಿಲ್ಲಾಧಿಕಾರಿಗಳೇ ಅಥವಾ ಮುಖ್ಯಮಂತ್ರಿಗಳು ಕೇಳ್ತೀನಿ ನಾನು, ನಮ್ಮ ಹಿಂದೂಗಳ ಹಕ್ಕನ್ನು ದಮನ ಮಾಡಕ್ಕೆ ಈ ಸರ್ಕಾರಕ್ಕೂ ರೈ ಹಕ್ಕನ್ನು ಕೊಟ್ಟಿಲ್ಲ. ನಾವು ಕೊಟ್ಟಿದ್ದೀವಲ್ಲಪ್ಪ. ನಾನು ಕೇಳ್ತೀನಿ, ನೀವು ಸರ್ಕಾರಿ ಸೇವಕರಾಗಬೇಕು, ಆದರೆ ಸರ್ಕಾರದ ಗುಲಾಮರಾಗಬಾರ್ದು. ಸರ್ಕಾರದ ಗುಲಾಮರಾಗಿ ನೀವು ಕೆಲಸ ಮಾಡಬೇಡ್ರಿ. ನೀವು ಸರ್ಕಾರಿ ಸೇವಕರಾಗಬೇಕು. ನೀವು ಇವ್ರು ಹೇಳ್ತಾರೆ ಅನಗತ್ಯವಾಗಿ ಡಿ ಜೆ ಹಾಕಿದ್ರೆ ಕೇಸ್ ಹಾಕ್ತೀವಿ, ಟ್ರ್ಯಾಕ್ಟರ್ ಕೂರಿಸಿ ಟ್ರ್ಯಾಕ್ಟರ್ ಮೇಲೆ ಕೇಸ್ ಹಾಕ್ತೀವಿ. ಏ ಸ್ವಾಮಿ, ಇದು ಮಿಲಿಟರಿ ಆಡಳಿತ ಅಲ್ಲ, ಇದು ಪ್ರಜಾಪ್ರಭುತ್ವ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜೆಗಳು ಮಾಲೀಕರು, ನಾವು ನಾವು ಮಾಲೀಕರು, ನಾವು ಸ್ವಾಮಿ ಮಾಲೀಕರು. ನಿಮ್ಮ ಆದೇಶನ ಉಲ್ಲಂಘನೆ ಅಂತ ಅಲ್ಲ, ನಿಮಗೆ ಯಾರ ಹಕ್ಕನ್ನು ಕೊಟ್ಟದ್ದು? ಅರೆ, ಕಳೆದ ವರ್ಷ ಇದೇ ಜಿಲ್ಲಾಡಳಿತ, ಇದೇ ಸರ್ಕಾರ ಪಿ ಬಿ ರೋಡ್ನಲ್ಲಿ ಮತ್ತೊಂದು ಧರ್ಮದವರು, ನಾನು ಯಾವುದೇ ಧರ್ಮವನ್ನು ಅವಹೇಳನ ಮಾಡಲ್ಲ, ಟೀಕೆ ಮಾಡಲ್ಲ, ಯಾವ ಧರ್ಮವಿರುದ್ಧ ನಾವು ಸಭೆ ಸೇರಕ್ಕೆ ಬಂದಿಲ್ಲ. ಆದ್ರೆ ಪಿ ಬಿ ರೋಡ್ನಲ್ಲಿ ಕಳೆದ ವರ್ಷ ಏನಾಯ್ತು? ಅವತ್ತ್ಯಾಕೆ ಸುಮ್ಮಿದ್ರು ಜಿಲ್ಲಾಧಿಕಾರಿಗಳು? ಅವತ್ತೇನು ಗೆಣಸ್ ತಿಂತಿದ್ರ?
ತಿಂಗಿದ್ರೆ ಏನು ಉತ್ತರ ಪೌರುಷನ ಒಲೆ ಮುಂದೆ ಅಂದಾಗ, ಏನು ಡಿ ಜೆ ಮಾಲೀಕರು ಹೋದಾಗ ಏನು ಅಬ್ಬಾಬಾಬಾಬಾಬಾ ಅವಾಜ್. ಜಿಲ್ಲಾಧಿಕಾರಿಗಳೇ, ದಾವಣಗೆರೆ ಗಂಡು ಮೆಟ್ಟಿನ ಭೂಮಿ, ಇದು ನಡೆಯಲ್ಲ. ಹಂಗಂತೇಳಿ ನಾವು ಡಿ ಸಿಗೆ ಅವಮಾನ ಮಾಡಲ್ಲ, ಎಸ್ ಪಿಗೆ ಅವಮಾನ ಮಾಡಲ್ಲ. ಆದ್ರೆ ನಮ್ಮ ಹಕ್ಕುಗಳನ್ನ ದಮನ ಮಾಡಕ್ ಹೊರಟ್ರೆ ನಾವು ಕೈಗೆ ಬಳೆ ಹಾಕ್ಯಂದಿಲ್ಲ. ಕೈ ಬಳೆ ಹಾಕ್ಯಂದಿವನಪ್ಪ, ತಾಯಿ ಹಾಲು ಕುಡ್ದಿದ್ದಾನೆ. ಮತ್ತೊಂದು, ನಾವು ಧರ್ಮದ ವಿರುದ್ಧ ಮಾತಾಡಲ್ಲ, ಪ್ರಚೋದನೆ ಮಾತಾಡಲ್ಲ, ನಾವು ಯಾವುದೋ ಧರ್ಮದ ವಿರುದ್ಧ ಮಾತಾಡಲ್ಲ, ಯಾವ ಧರ್ಮದ ವಿರುದ್ಧ ಅಪಮಾನ ಮಾಡಲ್ಲ. ಆದ್ರೆ ಈಗ ಬಂದಿರತಕ್ಕಂಥದ್ದು ಗಣೇಶನ ಉತ್ಸವ. ಈ ಉತ್ಸವಕ್ಕೆ ನೂರೆಂಟು ಅಡ್ಡಿ ಆತಂಕಗಳು. ಈ ದೇಶಕ್ಕೆ ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಅನೇಕ ಹಿರಿಯರು ತ್ಯಾಗ ಬಲಿದಾನ ಮುಖಾಂತರ ದೇಶಕ್ಕೆ ಸ್ವತಂತ್ರ ಬಂತು. ಸಣ್ಣ ಸಣ್ಣ ಸಭೆಗಳನ್ನು ಮಾಡಿ ಗಣೇಶವನ್ನ ಪ್ರತಿಷ್ಠಾಪಿಸಿ ಈ ದೇಶಕ್ಕೆ ಸ್ವತಂತ್ರವನ್ನು ಕೊಡಿಸಿರು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತೇಳಿ ಘೋಷಣೆಯನ್ನು ಕೂಗಿ ಭಾರತ್ ಮಾತಾ ಕಿ ಜೈ ಅಂತೇಳಿ ಈ ಹೋರಾಟಗಳ ಮುಖಾಂತರ ದೇಶಕ್ಕೆ ಸ್ವತಂತ್ರ ಬಂತು. ನಾವು ಕೇಳ್ತೀವಿ ಷರತ್ತುಗಳು ಆಯ್ತಪ್ಪ, ಬೆಳಗ್ಗೆಯಿಂದ ಸಂಜೆವರೆಗೂ ಬಹಳಷ್ಟು ಜನ ಮಹಿಳೆಯರು, ಹೋದ ಯುವಕರು, ಸಣ್ಣ ಸಣ್ಣ ಮಕ್ಕಳು ಕೇಳ್ತಾರೆ, ನಮಗೆ ಮಲಗಕ್ಕಾಗಲ್ಲ, ಬೆಳಗಿಂದ ಸಂಜೆವರೆಗೆ ಐದು ಸರಿ ಆಜಾನ್ ಹಾಕ್ತಾರಲ್ಲ, ಅದನ್ನ ಯಾಕೆ ಸ್ವಾಮಿ ಹಾಕಕ್ ಬಿಟ್ರಿ? ಸುಪ್ರೀಂ ಕೋರ್ಟ್ ಏನು ಹಾಕಂತ ಹೇಳಿತಾ ಹೇಳಿತಾ? ಸುಪ್ರೀಂ ಕೋರ್ಟ್ ಏನಾದ್ರು ಆಜನ್ ಕೂಗ್ಬೇಕಂತ ಹೇಳಿತಾ? ಹಂಗಂತೇಳಿ ನಾನು ಅಲ್ಪಸಂಖ್ಯಾತರ ವಿರೋಧಿ ಅಲ್ಲ, ಯಾವುದೋ ಧರ್ಮದವ್ರನ್ನ ಒಡೆದು ಬರ್ರಿ ಅಂತ ಹೇಳಲ್ಲ. ಇವತ್ತು ಕೋಮುಗಲಭೆಗಳಿಗೆ ಈ ಸರ್ಕಾರದ ಈ ದುರಾಡಳಿತ ಕಾರಣ ಅಂತ ಹೇಳಕ್ ಇಚ್ಛೆ ಪಡ್ತೀವಿ. ದುರಾಡಳಿತ, ಜಿಲ್ಲಾಡಳಿತ, ಅದೇ ಅನಗತ್ಯ ಷರತ್ತುಗಳು ಹಾಕಿದಾಗ, ಅದೇ ಸ್ವಾಮಿ ಇಲ್ಲೇ ಹೋಗ್ಬೇಕು, ಇಲ್ಲೇ ಹೋಗ್ರಿ, ನಿಮಗೆ ರೋಡ್ಗಳು ಇಂಥ ಕಡೆ ಹೋಗ್ಬೇಕಂತ ಹೇಳಿ ನಿಮಗೆ ನಾವು ಬರ್ಕೊಡ್ಬೇಕಾ? ಎಸ್ ಪಿ ಅವರೇ ಬರ್ಕೊಡ್ಬೇಕಾ? ಬರ್ಕೊಡಲ್ಲ. ಈ ಭಾರತ ದೇಶದಲ್ಲಿ ಒಂದೊಂದು ಇಂಚು ಇದು ಭಾರತ ಹಿಂದೂಗಳ ರಾಷ್ಟ್ರ, ಹಿಂದೂ ದೇಶ. ಹಿಂದೂಗಳ ಹಕ್ಕನ್ನು ದಮನ ಮಾಡಕ್ ಕೊಟ್ರೆ ಸಹಿಸಲ್ಲ, ಸಹಿಸಲ್ಲ ಅಂತೇಳಿ ನಾನು ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜಿಲ್ಲಾಧಿಕಾರಿಗಳೇ, ಮೊನ್ನೆ ಯಾವ ರೀತಿ ನಿಮ್ಮ ವರ್ತನೆಗಳು ಹೆಂಗಿರ್ಬೇಕು ನೀವು ಡಿ ಜಿಲ್ಲಾಧಿಕಾರಿಗಳು, ಒಬ್ಬ ಡಿ ಸಿ ನೀವು ಯಾರೇ ಮನವಿ ಕೊಟ್ಟರೆ ಅದನ್ನು ಗೌರವವನ್ನು ಸ್ವೀಕರಿಸಿ, ತಾಳ್ಮೆಯಿಂದ ಕೇಳಿ ನಿಮ್ಮ ಷರತ್ತುಗಳು ಹಾಕ್ರಿ, ಬೇಡ ಅನ್ನಲ್ಲ. ಯಾವ ರೀತಿ ಷರತ್ತುಗಳು ನಾವು ಒಪ್ಕೊಂಡಂಗಿರಬೇಕು. ನೀವು ಷರತ್ತುಗಳು ನಮ್ಮ ತಲೆ ಮೇಲೆ ಏರಕ್ಕಾಗಲ್ಲ, ನಮ್ಮ ತಲೆ ಮೇಲೆ ಏರಕ್ಕಾಗಲ್ಲ. ನಾನು ಹೇಳ್ತೀನಿ ನಮ್ಮ ಯುವಕರಿಗೆ, ಈ ಪೊಲೀಸ್ ಆಡಳಿತ ಯಾವುದೇ ಷರತ್ತು ಬೇಡ, ಯಾವುದೇ ಷರತ್ತುಗಳು ಬೇಡ. ಉಲ್ಲಂಘ ಇದು ಕಾನೂನು ಉಲ್ಲಂಘನೆ ಅಲ್ಲ. ಹಿಂದೂಗಳ ಹಬ್ಬವನ್ನು ಮಾಡೋದಕ್ಕೆ, ಗಣೇಶನ ಕೂರ್ಸಕ್ಕೆ ನೂರೆಂಟು ಷರತ್ತು ಹಾಕ್ತಾರೆ. ಆದ್ರೆ ಬೇರೆ ಧರ್ಮದವರಿಗೆ ಷರತ್ತುಗಳು ಹಾಕ್ತೀರಾ? ಹಾಕ್ತೀರಾ? ಹಾಕಲ್ಲ. ಈ ಸರ್ಕಾರನೂ ಹಾಕಲ್ಲ. ಕೋಮು ಗಲಭೆ ನಿಮ್ಮಿಂದಲೇ ಆಗೋದು. ನೀವು ಇಲ್ಲಿ ಹೋಗ್ಬೇಡ್ರಿ ಅಂದ್ರೆ ನಮ್ಮ ಯುವಕರು ಹೋಗೇ ಬಿಡ್ತೀವಿ, ಏನಾಗುತ್ತೆ ನೋಡೋಣ ಅಂತೀರ. ಹೌದನಪ್ಪ? ಫ್ರೀ ಬಿಟ್ರೆ ಏನೂ ಆಗಲ್ಲ. ಹಿಂಗೆ ಹಗ್ಗ ಜ- ಹಾಕಿದಷ್ಟು ಜಗ್ಗಾಟ ಜಾಸ್ತಿ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು ಜಿಲ್ಲಾಡಳಿತ ಮತ್ತು ಎಸ್ ಪಿ, ಡಿ ಸಿ ಸರ್ಕಾರ. ಅನಗತ್ಯವಾಗಿ ನಮ್ಮ ಹಿಂದೂ ಯುವಕರಿಗೆ ಅಥವಾ ಗಣೇಶನ ಉತ್ಸವ ಸಮಿತಿಗೆ ತೊಂದರೆ ಕೊಟ್ರೆ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಬರ್ತೀವಿ. ನಾನು ಬೇಕಾದ್ರೆ ಈಗಲೇ ನೀವು ಅಂದ್ರೆ ರಸ್ತೆ ಬಂದ್ ಮಾಡೋ ಬರ್ತೀನೇನಪ್ಪ? ನಾನಂತೂ ಸಿದ್ಧ, ಇಲ್ಲೇ ಮಲಗ್ಬಿಡ್ತೀನಿ ನೆಲದ ಮೇಲೆ. ಡಿ ಸಿ ಬರಬೇಕು, ಎಸ್ ಪಿ ಬರಬೇಕು. ನಾವು ಇವರ ಲಿಖಿತವಾಗಿ ಬರ್ಕೊಡಬೇಕು. ನಿಮ್ಮ ಅಪ್ಪಣೆ ಬೇಡ, ನಿಮ್ಮ ಅನುಮತಿ ಬೇಡ. ಏ ದೊಡ್ಡ ನಾಯಕರ ಅಪ್ಪಣೆ ಬೇಕಾ ನಿಮಗೆ? ರೇ ಸ್ವಾಮಿ, ಪವಿತ್ರವಾದ ಹಿಂದೂ ಹಬ್ಬಗಳು ಯುಗಾದಿ, ಗಣೇಶ, ದೀಪಾವಳಿ, ದಸರಾ, ನಾಗರ ಪಂಚಮಿ, ನಮ್ಮ ನಮ್ಮ ಹಳ್ಳಿಗಳಲ್ಲಿ ಮಾರಮ್ಮ, ದುರ್ಗಮ್ಮ, ಕಾಳಮ್ಮ, ಬೀರಪ್ಪ, ಸೇವಾಲಾಲು, ವಾಲ್ಮೀಕಿ, ಕನಕದಾಸರು, ಕನ್ನಡ ರಾಜ್ಯೋತ್ಸವಗಳು, ಎಲ್ಲ ಉತ್ಸವಗಳು ನಡೀತಾವಲ್ಲ. ಇದು ಆಯಾ ಜಾತಿಯ ಸಮಾಜಕ್ಕೆ ಅನುಗುಣವಾಗಿ ಹಬ್ಬ ಹರಿದಿನಗಳು ನಡೀತವೆ. ಮೊನ್ನೆ ಪಾಪ ನಮ್ಮ ಸೊರಟೂರಲ್ಲಿ ಮದುವೆ ಯುವಕರು, ಅವರಿಗೆ ಏ ಡಿ ಜೆ ಹಾಕಂಗಿಲ್ಲ ಗಣೇಶ ಹೋಗೋವರೆಗೆ. ಅರೆ ಮದುವೆ ರಿಸೆಪ್ಷನ್ ಮಾಡಕ್ ಏನ್ ತಾಳಿಗೆ ಇನ್ನೊಂದು ಸ್ವಲ್ಪ ದಿವಸ ಹೋದ್ರೆ ತಾಳಿ ಕಟ್ಟಬೇಡ, ನನ್ ಕೇಳಿ ತಾಳಿ ಕೊಟ್ಟು. ಯುವಕರ, ನಾವು ಹಿಂಗೆ ಬಿಟ್ರೆ ಈ ಸರ್ಕಾರ, ಈ ಡಿ ಸಿ, ಈ ಎಸ್ ಪಿ, ಆ ಎಸ್ ಪಿ ಹೇಳ್ತಾ ಹೆಣ್ಮಕ್ಳಿಗೆ, ಏ ತಾಳಿ ಕಟ್ಸಬೇಡ, ತಾಳಿ ಕಟ್ಸಬೇಡ, ನಾನು ಹೇಳುವರೆಗೆ ಕಟ್ಸಬೇಡ. ಡಿ ಸಿ ಹೇಳ್ತಾರೆ, ನಾನು ಹೇಳುವರೆಗೆ ಕಟ್ಬೇಡ. ಹ್ಞೂ, ನಾವು ಹೇಳಿ ಮೇಲೆ ಕಟ್ರಿ. ಏನ್ ನಿಮ್ ಗುಲಾಮ್ರ ನಾವು? ರೇ ಸ್ವಾಮಿ, ಗುಲಾಮ್ರಲ್ಲ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜೆಗಳು ಮಾಲೀಕರು ನಾವು, ನೀವು ಸೇವಕರು. ಯಾವುದೇ ರಾಜಕಾರಣಿ ಇರ್ಬೋದು, ಮುಖ್ಯಮಂತ್ರಿಗಳು ಇರ್ಬೋದು, ಅಥವಾ ನಾನು ಮಾಜಿ ಇರ್ಬೋದು, ಹಾಲಿ ಇರ್ಬೋದು, ನಾವೆಲ್ಲ ಏನು.